ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಗೊಂದು E T S G D diesel rent car ಗಾಡಿ ಹಾಕಿದಾರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತೆ ರೀ ಮಾಡಲು?
ಅದು ಎರಡು ಸಾವಿರದ ಹನ್ನೆರಡು.
ಓಕೆ, ಹನ್ನೆರಡು ಮಾಡಲ್ ಐತ್ರಿ?
ಸರ್.
ಹನ್ನೆರಡು ಮಾಡಲ್ ಐತ್ರಿ?
ಹಾಂ, ಎರಡು ಸಾವಿರದ ಹನ್ನೆರಡು.
ಓಕೆ, ಓನರ್ ಎಷ್ಟು ಇರ್ತಾವೆ ಗಾಡಿಗೆ?
ಅದು ಮೂರು ಓನರ್ ಆಗಿದೆ ಸರ್.
ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ನಾಲ್ಕನೇ ಓನರ್, ಹೌದು.
ರನ್ನಿಂಗ್ಲಿ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರು?
ಅದು ಮೂರು ಲಕ್ಷ ಓಡಿದೆ ಸರ್.
ಮೂರು ಲಕ್ಷ ಇದೆ, ಜೆನ್ಯೂನ್ ರನ್ನಿಂಗ್ ಕೂಡ ಐತ್ರಿ?
ಹೌದು.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ಅದು ನಾಲ್ಕು ಸಹ ಹೊಸ ಟೈರ್ ಯೊಕೊಮೊ ಹಾಕಿದ್ದೀನಿ.
ಯೊಕೊಮೊ ಟೈರ್ ಹಾಕಿದ್ದಾರೆ.
ಸ್ಟೆಪಿ ಹೌದು, ಸ್ಟೆಪಿನಿ ಟೈರು ಒಂದು ತರ್ಟಿ ಪರ್ಸೆಂಟ್ ಇದೆ.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನು, ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಇಂಜಿನ್ ವೆರಿ ಗುಡ್ ಕಂಡೀಷನ್ ಇದೆ sir, full A to Z showroom history ಇದೆ.
ಹ್ಞೂ ಹ್ಞೂ
ಬಾಡಿ ಲೈನಲ್ಲಿ ಸಣ್ಣ ಪುಟ್ಟ ಟಚಪ್ ಇದೆ.
ಓಕೆ.
ಮತ್ತೆಲ್ಲ ಗುಡ್ ಕಂಡೀಷನ್ ಇದೆ.
ಇಂಜನು ಸೀಲ್ಡ್ ಇಂಜನ್ ಐತ್ರಿ?
ಹಾಂ, ಸೀಲ್ಡ್ ಇಂಜಿನ್, ಹೌದು.
ಓಕೆ ಸರ್, ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ, ಇನ್ಸೂರೆನ್ಸು ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಗಾಡಿಗೆ?
ಎಫ್ ಸಿ ಟೂ ತೌಸಂಡ್ ಎರಡು ಸಾವಿರದ ಇಪ್ಪತ್ತ ಏಳರವರೆಗೆ ಇದೆ.
ಹ್ಞೂ.
ಇನ್ಸೂರೆನ್ಸ್ ಫೆಬ್ರವರಿವರೆಗೆ ಇದೆ.
Paper work Insurance ರನ್ನಿಂಗಲ್ಲಿ ಸಿಗುವಂಥದ್ದು ರೀ?
Next year. ಹೌದು.
ಓಕೆ, ಏನು ಬರ್ತದೆ ರೀ ಮೈಲೇಜ್ ಎಲ್ಲ ಸರ್?
ಅದು ಇಪ್ಪತ್ತರಿಂದ ಇಪ್ಪತ್ತೆರಡು ಬರುತ್ತೆ ಸರ್.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಫೀಚರ್ಸು?
ಅದರಲ್ಲಿ ಅದು G D G D version.
ಹ್ಞೂ.
ನಿಮಗೆ air bag, A B S ಎಲ್ಲ ಯಾವುದು ಬರಲ್ಲ.
ಹೌದು, ಹ್ಞೂ.
ಹಾಂ, ಮಾಮೂಲು ಜಿ ಡಿ.
ಮಾಮೂಲಿ ಬೇಸಿಕ್ ವೇರಿಯಂಟ್ ಐತ್ರಿ?
ಹೌದು ಹೌದು, ಜಿ ಡಿ. ನಿಮಗೆ power steering, power window, central lock ಎಲ್ಲ ಬರುತ್ತೆ.
ಹ್ಞೂ, ಮಾಮೂಲಿ ಇದು ಬರುತ್ತೆ, ಆದರೆ ಏರ್ ಬ್ಯಾಗ್ ಆಗಿರ್ಬೋದು, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಈ ಥರ ಯಾವುದೇ ಹೈ ಕ್ವಾಲಿಟಿ ಫೀಚರ್ಸ್ ಇಲ್ಲ.
ಅದು ಇಲ್ಲ, ಹೌದು ಹೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ವೆಹಿಕಲ್ಗೆ ಪ್ರೈಜು?
ಹೌದು. ಅದಕ್ಕೆ ಮೂರು ಲಕ್ಷ ಹದಿನೈದು ಸಾವಿರ ಮಾಡ್ತೀನಿ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಏನಿರುತ್ತೆ ನೆಗೋಷಿಯಬಲ್ಲು ಹೆಚ್ಚು ಕಡಿಮೆ?
ನಿಮ್ಮ ಕಡೆಯಿಂದ ಬಂದರೆ ಮೂರು ಲಕ್ಷ ಮಾಡಿ ಕೊಡ್ತೀನಿ ಸರ್.
ರೌಂಡ್ ಫಿಗರು ಮೂರು ಲಕ್ಷಕ್ಕೆಲ್ಲ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಕೊಡ್ತೀನಿ, ಹೌದು.
ಓಕೆ, ಲೊಕೇಶನ್ ಸರ್ ಗಾಡಿ ಇರುವಂಥದ್ದು?
ಇದು ಪುತ್ತೂರು.
ಟೌನಾ?
Puttur town sir.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೆ ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಖಂಡಿತ ಸರ್, ಕೊಡ್ತೀನಿ.
Thank you sir.
Thank you, thank you.